ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ 15ನೇ ಕಂತಿನ ಹಣ ಕೂಡ ಇದೇ ತಿಂಗಳಲ್ಲಿ ಬಿಡುಗಡೆ ಆಗ್ತಾ ಇದೆ. ಇದೇ ನವೆಂಬರ್ ನಲ್ಲಿ ಬಿಡುಗಡೆ ಆಗ್ತಾ ಇದೆ. ಸೊ ಹಾಗಾದ್ರೆ ಯಾವ ದಿನಾಂಕದಂದು ಬಿಡುಗಡೆ ಆಗ್ತಾ ಇದೆ, ನಿಮ್ಮ ಖಾತೆಗೆ ಯಾವಾಗ ಬಂದು ತಲುಪತ್ತೆ ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ನಿಮಗೆ ಮಾಹಿತಿನ ತಿಳಿಸ್ಕೊಡ್ತೀನಿ. ಜೊತೆಗೆ 14ನೇ ಕಂತಿನ ಹಣ ಇನ್ನೂ ಕೂಡ ನಿಮ್ಗೆ ಬಂದಿಲ್ಲ ಅಂದ್ರೆ ಏನ್ ಮಾಡ್ಬೇಕು, ಅವಾಗ ಮಾತ್ರ ನಿಮ್ಗೆ ಹಣ ಬರುತ್ತೆ ಅನ್ನೋದಾದ್ರೆ ಸೊ ಒಂದು ಕೆಲಸ ಏನು ಅನ್ನುವಂಥದ್ದನ್ನ ಕೂಡ ನಾನು ತಿಳಿಸ್ಕೊಡ್ತೀನಿ. ಸೊ ಈಗಾಗಲೇ ಸುಮಾರು 1 ಕೋಟಿ ಫಲಾನುಭವಿಗಳಿಗಾದ್ರೂ ಜಮಾ ಆಗಿದೆ. ಸೊ ಇನ್ನು 20 ಲಕ್ಷ ಫಲಾನುಭವಿಗಳಿಗೆ ಹೋಗೋದು ಬಾಕಿ ಇದೆ. ಸೊ ಹಾಗಾದ್ರೆ ಒಂದು 20 ಲಕ್ಷ ಫಲಾನುಭವಿಗಳಿಗೆ ಹಣ ಹೋಗತ್ತಾ ಅಥವಾ ಇಲ್ವಾ? ಸೊ ಹೋಗದೆ ಇರೋಕೆ ಕಾರಣ ಏನು, ಅವರ ಖಾತೆಗೆ ಜಮಾ ಆಗ್ಬೇಕಂದ್ರೆ ಏನ್ ಮಾಡ್ಬೇಕು? ಸೊ ಒಂದೊಂದಾಗಿ ಮಾಹಿತಿಯನ್ನ ಬಿಚ್ಚಿಡ್ತಾ ಹೋಗ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಎಲ್ಲರಿಗೂ ಕೂಡ ಕ್ಲಿಯರ್ ಆಗಿ ಗೊತ್ತಾಗತ್ತೆ. ಸೊ ಮುಖ್ಯವಾಗಿ ಮಹಿಳೆಯರಿಗೆ ಏನು ಭರ್ಜರಿ ಗುಡ್ ನ್ಯೂಸ್ ಅನ್ನುವಂಥದ್ದು ಗೊತ್ತಾಗತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ ಬಂದ್ಬಿಡ್ತೀನಿ. ವೀಕ್ಷಕರೇ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆದಿಂದ ಒಂದು ಅಪ್ಡೇಟ್ ಬಂದಿರುವಂತದ್ದು. ಈಗಾಗಲೇ ಆರ್ಥಿಕ ಇಲಾಖೆದಿಂದನೂ ಕೂಡ ಒಂದು ಅಪ್ಡೇಟ್ ಬಂದಿದೆ. ಸೊ ಹಾಗಾದ್ರೆ ಆ ಒಂದು ಅಪ್ಡೇಟ್ ಏನು ಗೆಸ್ ಮಾಡಿರ್ತೀರಾ? ಫಂಡ್ ರಿಲೀಸ್ ಆಗಿರುವಂತದ್ದು 15ನೇ ಕಂತಿನ ಹಣದು ಕೂಡ ಫಂಡ್ ರಿಲೀಸ್ ಆಗಿದೆ ಅಂತೆ. ಒಟ್ಟಾರೆ ಈಗ 14ನೇ ಕಂತಿನ ಹಣ, ಒಂದು ಕಂತಿನ ಹಣ ಹೋಗ್ಬೇಕಂದ್ರೆ ಜನರಿಗೆ ಎಷ್ಟು ಹಣ ಬೇಕಂದ್ರೆ 2500 ಕೋಟಿ ಆದ್ರೂ ಹಣ ಬೇಕಾಗತ್ತೆ. ಅಂತದ್ರಲ್ಲಿ ಈಗ ಈ ಒಂದು 15ನೇ ಕಂತಿನ ಹಣದ ಒಂದು ಅಮೌಂಟ್ ಕೂಡ ಬಿಡುಗಡೆ ಮಾಡಿದಾರಂತೆ, ಟ್ರಾನ್ಸ್ಫರ್ ಮಾಡಿದಾರಂತೆ. ಅಲ್ಲಿ ನೋಟಿಸ್ ಅನ್ನ ಈಗಾಗಲೇ ಒಂದು 14ನೇ ಕಂತಿನ ಹಣದು ಕೂಡ 15ನೇ ಕಂತಿನ ಹಣದು ಕೂಡ ಕಳಿಸಿದ್ರಂತೆ. ಎರಡೂ ಸೇರಿಸಿ ಒಟ್ಟೊಟ್ಟಿಗೆ ಅಂದ್ರೆ ಒಮ್ಮೆಲೆ ಜಮಾ ಮಾಡಿಲ್ಲ, ಒಂದು ಸ್ವಲ್ಪ ಒಂದು 2 ದಿನ ಡಿಸ್ಟೆನ್ಸ್ ಅಷ್ಟೇ. ಒಂದ್ಸಾರಿ 2400 ಕೋಟಿ ಬಿಡುಗಡೆ ಮಾಡಿದ್ರೆ ಇನ್ನೆರಡು ದಿನ ಬಿಟ್ಟು ಮತ್ತೆ 2400 ಕೋಟಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಟ್ರಾನ್ಸ್ಫರ್ ಮಾಡಿರುವಂತದ್ದು. ಸೊ ಅಲ್ಲಿಂದ ಇನ್ನು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಏನ್ ಮಾಡುತ್ತೆ, ಎಷ್ಟು ಜನ ಇದ್ದಾರೆ ಫಲಾನುಭವಿಗಳು ಅನ್ನುವಂಥದ್ದನ್ನ ಲೆಕ್ಕಾಚಾರ ಮಾಡಿ ಅಲ್ಲಿಂದ ಆರ್ಥಿಕ ಇಲಾಖೆಗೆ ಬಿಡುಗಡೆ ಮಾಡುತ್ತೆ. ಅಲ್ಲಿಂದ ಸಾರಿ, ಆರ್ಥಿಕ ಇಲಾಖೆ ಅಲ್ಲ, DBTಗೆ ಟ್ರೆಸರಿಗೆ ಪುಷ್ ಮಾಡುತ್ತೆ. ಸೊ ಅಲ್ಲಿಂದ ಬ್ಯಾಂಕ್ಗಳು ಅಪ್ಡೇಟ್ ಮಾಡ್ಕೊಳ್ತವೆ. ಬ್ಯಾಂಕ್ಗಳು ಅಪ್ಡೇಟ್ ಮಾಡ್ಕೊಂಡು ನಿಮ್ಮೆಲ್ಲರ ಖಾತೆಗೆ ಹಣ ಜಮಾ ಮಾಡುವಂತಹ ಕೆಲಸವನ್ನ ಮಾಡ್ತಾ ಇರ್ತವೆ. ಈ ರೀತಿ ಪ್ರೊಸೆಸಿಂಗ್ ಸೈಕಲ್ ತರ ಪ್ರತಿ ತಿಂಗಳು ಕೂಡ ನಡೀತಾ ಇರುತ್ತೆ. ಅದೇ ರೀತಿಯಾಗಿ ನೀವು ಬಹಳಷ್ಟು ಜನ 14ನೇ ಕಂತಿನ ಹಣವನ್ನ ಪಡೆದಿದ್ದೀರಾ. ಈಗ ಮತ್ತೆ 15ನೇ ಕಂತಿನ ಹಣ ಕೂಡ ಇದೇ ತಿಂಗಳಲ್ಲಿ ಬಿಡುಗಡೆ ಆಗ್ಬೇಕು ಅಂತ ಕಾಯ್ತಾ ಇದ್ರಲ್ವಾ, ನಿಮ್ಗೆಲ್ಲರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್. ಈ ಒಂದು ನವೆಂಬರ್ ನಲ್ಲಿನೇ ಈ ಒಂದು 14ನೇ ಅಥವಾ 15ನೇ ಕಂತಿನ ಹಣ ಕೂಡ ಬಿಡುಗಡೆ ಆಗ್ತಾ ಇದೆ. ಈಗ 14ನೇ ಕಂತಿನ ಹಣ ಸುಮಾರು 1,22,80,000 ಫಲಾನುಭವಿಗಳಲ್ಲಿ 1 ಕೋಟಿ ಫಲಾನುಭವಿಗಳಿಗಾದ್ರೂ ಈಗಾಗಲೇ 14ನೇ ಕಂತಿನ ಹಣ ಜಮಾ ಆಗಿದೆ. ಪ್ರತಿಯೊಂದು ಜಿಲ್ಲೆದವರು ಫಲಾನುಭವಿಗಳು ಕಮೆಂಟ್ ಗಳನ್ನ ಮಾಡಿದ್ದಾರೆ, ಸೊ ಜಮಾ ಆಗಿದೆ ಅಂತಾನೆ. ಇನ್ನೇನು ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಕೆಲವೊಂದಿಷ್ಟು ಫಲಾನುಭವಿಗಳು ಮಾತ್ರ ಬಾಕಿ ಇದ್ದಾರೆ. ಸೊ ಅವರೆಲ್ಲರಿಗೂ ಕೂಡ ಜಮಾ ಮಾಡುವಂತಹ ಕೆಲಸವನ್ನ ಸರ್ಕಾರ ಮಾಡ್ತಾ ಇರುವಂತದ್ದು. ಈಗ ಸದ್ಯಕ್ಕೆ ಸಿದ್ದರಾಮಯ್ಯನವರು ಕೂಡ ಅಪ್ಡೇಟ್ ಕೊಟ್ಟಿದ್ದಾರೆ. ಸಿಗ್ಗ laxmi hebbalkar ಅವರು ಸಿಗ್ಗಾಮಿಯಲ್ಲಿ ಕೂಡ ಅಪ್ಡೇಟ್ ಅನ್ನ ಕೊಟ್ಟಿದ್ರು. 14ನೇ ಕಂತಿನ ಹಣ ಕೂಡ ರಿಲೀಸ್ ಮಾಡ್ತಾ ಇದೀವಿ, ಜೊತೆಗೆ 15ನೇ ಕಂತಿನ ಹಣ ಕೂಡ ರಿಲೀಸ್ ಮಾಡ್ತಾ ಇದೀವಿ ಅಂತ ಅಪ್ಡೇಟ್ ಅನ್ನ ಕೊಟ್ಟಿದ್ರು. ಸೊ ಹಾಗಾದ್ರೆ ಡೇಟ್ ಅನೌನ್ಸ್ ಮಾಡಿದಿಲ್ಲ, ಇದೀಗ ಡೇಟ್ ಅನ್ನ ಅನೌನ್ಸ್ ಮಾಡಿದ್ದಾರೆ. ಅದೇ ರೀತಿಯಾಗಿ ಈ ಕಡೆ ಸಿದ್ದರಾಮಯ್ಯನವರು ಕೂಡ ಬಳ್ಳಾರಿಯಲ್ಲಿ ನಡೆದಂತಹ ಒಂದು ಸಭೆಯಲ್ಲಿ ಪ್ರಚಾರದಲ್ಲಿ ಈ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಇದುವರೆಗೂ ನಾನು ಆಗಸ್ಟ್ ವರೆಗೂ ಕೂಡ ಹಣವನ್ನ ಹಾಕಿದೀವಿ, ಈಗ ಸೆಪ್ಟೆಂಬರ್ ತಿಂಗಳ ಹಣವನ್ನ ಹಾಕ್ಬೇಕಾಗಿದೆ ಅಂತ ಹೇಳ್ಬಿಟ್ಟು 14ನೇ ಕಂತಿನ ಹಣ ಇನ್ನೆರಡು ದಿನಗಳಲ್ಲಿ ಬಿಡುಗಡೆ ಮಾಡ್ತೇವೆ ಅಂತ ಹೇಳಿದ್ರು. ಸೊ ಅದೇ ರೀತಿಯಾಗಿ 2 ದಿನಗಳಲ್ಲಿ ಬಿಡುಗಡೆ ಮಾಡಿ ಎಲ್ಲರ ಖಾತೆಗೆ ಹಣ ಜಮಾ ಮಾಡುವಂತಹ ಕೆಲಸವನ್ನ ಈಗ ಸರ್ಕಾರ ಮಾಡಿರುವಂತದ್ದು. ಸೊ ನಿಮ್ಮೆಲ್ಲರ ಖಾತೆಗೆ ಹಣ ಜಮಾ ಆಗಿದೆನಾ ಅನ್ನುವಂಥದ್ದನ್ನ ಕಮೆಂಟ್ ಮುಖಾಂತರ ತಿಳಿಸೋದನ್ನ ಮರಿಬೇಡಿ. ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ಯಾರು ವಿಡಿಯೋನ ನೋಡ್ತಾ ಇದ್ರ, ಸೊ ಎಲ್ಲರೂ ಕೂಡ ಕಮೆಂಟ್ ಅನ್ನ ಮಾಡಿ ನಿಮ್ಮ ಖಾತೆಗೆ ಹಣ ಜಮಾ ಆಗಿದೆಯಾ ಅಥವಾ ಇಲ್ವಾ ಅನ್ನುವಂಥದ್ದನ್ನ ನೀವು ಖುದ್ದಾಗಿ ಚೆಕ್ ಮಾಡ್ಕೊಳ್ಬಹುದು. ಅಂದ್ರೆ ಯಾವ ಯಾವ ಕಂತುಗಳು ಜಮಾ ಆಗಿದೆ, ಯಾವ ಕಂತುಗಳು ಪೆಂಡಿಂಗ್ ಉಳಿದಿದ್ದಾವೆ, ಇದನ್ನೆಲ್ಲಾನು ಕೂಡ ಚೆಕ್ ಮಾಡಿ ನನಗೆ ತಿಳಿಸಿ. ಸೊ DBT app ಮುಖಾಂತರ ನೀವು ಆರಾಮಾಗಿ ಚೆಕ್ ಮಾಡ್ಕೊಳ್ಬಹುದು. ಆ ಒಂದು ವಿಡಿಯೋ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಸೊ ಆ ಒಂದು ವಿಡಿಯೋನ ನೋಡಿದ್ರೆ ನಿಮಗೆ ಕ್ಲಾರಿಟಿ ಸಿಗತ್ತೆ ಸಂಪೂರ್ಣವಾಗಿ. ಈ ರೀತಿ ಇದೆ, ಈ ರೀತಿ ಚೆಕ್ ಮಾಡಿದ್ರೆ ನಮ್ಗೆ ಗೊತ್ತಾಗತ್ತೆ ಅನ್ನುವಂಥದ್ದು ಗೊತ್ತಾಗತ್ತೆ. ನೀವು ಅವಾಗ ಚೆಕ್ ಮಾಡ್ಕೊಂಡು ಯಾವ ಕಂತುಗಳು ಪೆಂಡಿಂಗ್ ಉಳಿದಿದ್ದಾವೆ ಅನ್ನುವಂಥದ್ದನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಇನ್ನು ಹಾಗಾದ್ರೆ 14ನೇ ಕಂತಿನ ಹಣ ಪೆಂಡಿಂಗ್ ಉಳಿದಿದ್ರೆ ಏನ್ ಮಾಡ್ಬೇಕು ಅನ್ನುವಂಥದ್ದನ್ನ ಹೇಳೋದಾದ್ರೆ, ಇಲ್ಲಿ ನೋಡಿ, 15ನೇ ಕಂತಿನ ಹಣದ ಬಗ್ಗೆ ನಾನು ಡೇಟ್ ಕೊಟ್ಬಿಡ್ತೀನಿ. ಸೊ ನೆಕ್ಸ್ಟ್ 14ನೇ ಕಂತಿನ ಹಣದ ಬಗ್ಗೆ ಹೇಳ್ತೀನಿ ನಿಮಗೆ. ಅದೇ ರೀತಿಯಾಗಿ 13 ಹಾಗೂ 12ನೇ ಕಂತಿನ ಹಣ ಬಂದಿಲ್ಲ ಅಂದ್ರೆ ಏನ್ ಮಾಡ್ಬೇಕು ಅನ್ನುವಂಥದ್ದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. 15ನೇ ಕಂತಿನ ಹಣ ಯಾವಾಗ ಬರುತ್ತಂದ್ರೆ ಇದೇ ನವೆಂಬರ್ ಎಂಡ್, ಅಂದ್ರೆ ಕೊನೆಯ ವಾರದಲ್ಲಿ 25ನೇ ತಾರೀಕು ಅಥವಾ 28ನೇ ತಾರೀಕು ಬರುವಂತಹ ಚಾನ್ಸಸ್ ಹೆಚ್ಚಾಗಿದೆ. ಸೊ ಎಲ್ಲರೂ ಕೂಡ ಕ್ಲಿಯರಿಟಿ ಪಡ್ಕೊಳ್ಳಿ. ಇದೇ 28 ಅಥವಾ 25ನೇ ತಾರೀಕು ಬಿಡುಗಡೆ ಆಗುವಂತಹ ಚಾನ್ಸಸ್ ಹೆಚ್ಚಾಗಿದೆ. ಸೊ ಎಲ್ಲರೂ ಕೂಡ 25ನೇ ತಾರೀಕುವರೆಗೂ ಕೂಡ ನಾವು ವೇಟ್ ಮಾಡಲೇಬೇಕು. ಇದನ್ನ 14ನೇ ಕಂತಿನ ಹಣ ಅತಿ ಸ್ಪೀಡ್ ಹಾಕಿ ಈ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿನೇ ಇಷ್ಟೆಲ್ಲ ಕಂತುಗಳನ್ನ ಹಾಕಿದ್ರಲ್ಲ, ಆ ಕಂತುಗಳಲ್ಲಿನೇ ಅತಿ ಸ್ಪೀಡ್ ಆಗಿ ಹಾಕಿರುವಂತಹ ಯಾವ್ದಾದ್ರು ಒಂದು ಕಂತು ಇದ್ರೆ ಅದು 14ನೇ ಕಂತಿನ ಹಣ ಅಂತಾನೆ ಹೇಳ್ಬೋದು. ಬಹಳ ಆದ್ರೆ 2-3 ದಿನಗಳಲ್ಲಿ ಸ್ಪೀಡ್ ಆಗಿ 1 ಕೋಟಿ ಫಲಾನುಭವಿಗಳಿಗೆ ಹಾಕಿರುವಂತದ್ದು. ಇನ್ನೇನು ಬಹಳಷ್ಟು ಫಲಾನುಭವಿಗಳು ಬಾಕಿ ಇಲ್ಲ, ಅವರೆಲ್ಲರಿಗೂ ಕೂಡ ಆಲ್ಮೋಸ್ಟ್ ಹಾಕಿ ಕ್ಲಿಯರ್ ಮಾಡ್ಬಿಡ್ತಾರೆ ಇನ್ನೆರಡು ದಿನಗಳಲ್ಲಿ. ಈಗ ನೋಡಿ, ನೀವೇ ಅರ್ಥ ಮಾಡ್ಕೊಳ್ಳಿ, 2-3 ದಿನಗಳಲ್ಲಿ 1 ಕೋಟಿ ಫಲಾನುಭವಿಗಳಿಗೆ ಆ ಸ್ಪೀಡ್ ಆಗಿ ಹಿಂದಿನ ಯಾವ ಕಂತುಗಳು ಕೂಡ ಹಾಕಿದ್ದಿಲ್ಲ, ಈಗ ಹಾಕಿರುವಂತದ್ದು. ಪ್ರತಿಯೊಬ್ಬರ ಖಾತೆಗೂ ಕೂಡ ಹಣ ಜಮಾ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಈಗ ನಾವು 14ನೇ ಕಂತಿನ ಹಣ ಆಗಿರ್ಲಿ ಅಥವಾ 12 ಹಾಗೂ 13ನೇ ಕಂತಿನ ಹಣ ಆಗಿರ್ಲಿ, ಈಗ ಮುಖ್ಯವಾಗಿ 14ನೇ ಕಂತಿನ ಹಣ ಯಾರಿಗೆ ಬಂದಿರೋದಿಲ್ಲಪ್ಪ ಅಂದ್ರೆ 12 ಹಾಗೂ 13ನೇ ಕಂತಿನ ಹಣ ಬರದೇ ಇರೋವರಿಗೆ 14ನೇ ಕಂತಿನ ಹಣ ಬಂದಿರೋದಿಲ್ಲ. ಇದಕ್ಕೆ ಮುಖ್ಯವಾದ ಕಾರಣಗಳನ್ನ ನಾವು ಟ್ರ್ಯಾಕ್ ಗಳನ್ನ ತಿಳ್ಕೊತಾ ಹೋಗೋಣ. ಇಲ್ಲಿ ನೋಡಿ, ಇದಕ್ಕೆ ಮುಖ್ಯವಾದ ಕಾರಣ ನಿಮ್ಮ ರೇಷನ್ ಕಾರ್ಡ್ ರದ್ದಾಗಿರ್ಬೋದು, ಒಂದು ಗೃಹಲಕ್ಷ್ಮಿ ಸ್ಟೇಟಸ್ ನಲ್ಲಿ ಒಂದು GST tax pair, ಇವೆರಡನ್ನೇ ಖುದ್ದಾಗಿ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ನಾನು ಕೂಡ ಈಗಾಗಲೇ ಹೇಳಿದ್ದೀನಿ. ಸೊ ಎಷ್ಟು ಪ್ರಾಬ್ಲಮ್ ಆಗಿರುತ್ತೆ ಅದನ್ನ ಸೊಲ್ಯೂಷನ್ ಕೂಡ ಹೇಳಿದೀನಿ. ಇದನ್ನ ಹೊರತುಪಟ್ಟು ಮತ್ತೆ ಪ್ರಾಬ್ಲಮ್ ಏನಾಗಿರುತ್ತೆ, ಇದೆಲ್ಲಾನು ಕೂಡ ಸರಿಯಾಗಿದ್ರೆ ನಿಮ್ದು ಇವೆರಡು ಕೂಡ ಮತ್ತೆ ಪ್ರಾಬ್ಲಮ್ ಏನಾಗಿರುತ್ತೆ, ನೀವು ರೇಷನ್ ಅನ್ನ 6 ತಿಂಗಳಿನಿಂದ ತೆಗೆದುಕೊಂಡಿಲ್ಲ ಅಂದ್ರೆ ಅವಾಗ ರೇಷನ್ ಕಾರ್ಡ್ ರದ್ದಾಗತ್ತೆ. ಇದು ನೀವು ತಲೆಯಲ್ಲಿ ಇಟ್ಕೊಳ್ಬೇಕಾಗಿರುವಂತಹ ವಿಷಯ. ಬಹಳಷ್ಟು ಜನರು ರೇಷನ್ ಅನ್ನ ತೆಗೆದುಕೊಳ್ತಾ ಇಲ್ಲ. ಸೊ ಇನ್ನೂ ಇಂಪಾರ್ಟೆಂಟ್ ಮಾಹಿತಿಗಳಿದಾವೆ, ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಕ್ಲಿಯರ್ ಆಗಿ ತಿಳಿಯುತ್ತೆ. ಸೊ ಬಹಳ ಮಹತ್ವವಾಗಿರುವಂತಹ ರೂಲ್ಸ್ ಗಳನ್ನ ನಾನು ನಿಮ್ಗೆ ತಿಳಿಸ್ತಾ ಇರ್ತೀನಿ. ಈಗ ನೋಡಿ, ಈ ಒಂದು ರೇಷನ್ ಅನ್ನ ತೆಗೆದುಕೊಳ್ಳಿಲ್ಲಪ್ಪ ಅಂದ್ರೆ ಒಂದು 6 ತಿಂಗಳಿನಿಂದ ನೀವು ಎಲ್ಲೇ ವಲಸೆ ಹೋಗಿರಿ ದುಡಿಮೆ ಮಾಡ್ಲಿಕ್ಕೆ, ಒಂದು 2 ತಿಂಗಳ ರೇಷನ್ ತಗೊಳ್ಳಿಲ್ಲಪ್ಪ ಅಂದ್ರೆ 3ನೇ ತಿಂಗಳು ಬಂದು ರೇಷನ್ ಅನ್ನ ತೆಗೆದುಕೊಳ್ಳಿ. ಇಲ್ಲಪ್ಪ ಅಂದ್ರೆ ನಿಮ್ಮ ರೇಷನ್ ಕಾರ್ಡ್ ರದ್ದಾಗತ್ತೆ. ಇವಾಗ ಎಂತಂತವ್ರು ನಮಗೆ BPL ration card ಬೇಕು ಅಂತ ಕುಳಿತುಕೊಂಡ್ರೆ ಅಂತದ್ರಲ್ಲಿ ನಿಮ್ಗೆ ರೇಷನ್ ಕಾರ್ಡ್ ಇದ್ರು ಸಹಿತ ನೀವು ರೇಷನ್ ತಗೋತಾ ಇಲ್ಲಪ್ಪ ಅಂದ್ರೆ ಇನ್ನೇನ್ ಹೇಳೋದು ಅಂತ ವಿಚಾರ ಮಾಡಿ. ನೀವೇ 2 ತಿಂಗಳು ತಗೊಲಿಕ್ಕೆ ಆಗ್ಲಿಲ್ಲ ಅಂದ್ರೆ 3ನೇ ತಿಂಗಳು ಬಂದು ತೆಗೆದುಕೊಳ್ಳಿ. ಸೊ ಅವಾಗ ನಿಮ್ಮ ರೇಷನ್ ಕಾರ್ಡ್ ಉಳಿಯುತ್ತೆ, ಏನು ಪ್ರಾಬ್ಲಮ್ ಆಗೋದಿಲ್ಲ. ಇನ್ನು ಹಳ್ಳಿಯಲ್ಲಿರುವಂತಹ ಮುಖ್ಯವಾಗಿ ಹಳ್ಳಿಯಲ್ಲಿರುವಂತಹ ಮಹಿಳೆಯರು ಏನ್ ಮಾಡ್ತಾ ಇದಾರೆ ಅಂದ್ರೆ ಬ್ಯಾಂಕ್ ಅಕೌಂಟ್ ಅನ್ನ ಟ್ರಾನ್ಸಾಕ್ಷನ್ ಮಾಡ್ತಾ ಇಲ್ಲ, ಬ್ಯಾಂಕ್ ಗಳಲ್ಲಿ ಟ್ರಾನ್ಸಾಕ್ಷನ್ ಅಮೌಂಟ್ ಹಾಕೋದು ತೆಗೆದು ಮಾಡ್ತಾ ಇಲ್ಲ. ಸೊ ಹೀಗಾದ ಕಾರಣಕ್ಕಾಗಿ ಬ್ಯಾಂಕ್ ಅಕೌಂಟ್ಗಳು ಡೆಡ್ ಅಂತ ಕ್ರಿಯೇಟ್ ಆಗಿರ್ತವೆ. ಇವ್ರು ರೇಷನ್ ಕಾರ್ಡ್ ಕೂಡ ರದ್ದಾಗಿಲ್ಲ, ಗೃಹಲಕ್ಷ್ಮಿ ಸ್ಟೇಟಸ್ ನಲ್ಲಿ ಆದಾಯ ತೆರಿಗೆ ಇನ್ಕಮ್ ಟ್ಯಾಕ್ಸ್ ಪೇರ್ ಅಂತಾನು ಕೂಡ ಬರ್ತಾ ಇಲ್ಲ, GST pair ಅಂತಾನು ಬರ್ತಾ ಇಲ್ಲ. ಆದ್ರೆ ಸಹಿತ ಎಲ್ಲಿ ಪ್ರಾಬ್ಲಮ್ ಉಂಟಾಗಿದೆ ಅಂತ ನಿಮ್ ತಲೆಯಲ್ಲಿ ಕ್ವಶನ್ ಉಂಟಾಗಬಹುದು. ಇಲ್ಲಿದೆ ನೋಡಿ ಆ ಪ್ರಾಬ್ಲಮ್. ನಿಮ್ಮ ಅಕೌಂಟ್ ಚಾಲ್ತಿಯಲ್ಲಿ ಇದೆಯಾ ಅಥವಾ ಇಲ್ವಾ ಅನ್ನುವಂತ ನೋಡ್ಕೊಳ್ಳಿ. ಯಾರ್ಯಾರ್ದು ಪೆಂಡಿಂಗ್ ಅಂತ ಉಳಿದಿದೆ, ಆಲ್ಮೋಸ್ಟ್ ಯಾರ್ದು ಪೆಂಡಿಂಗ್ ಉಳಿದಿದೆ ಎಲ್ಲರದು ಕೂಡ ಬ್ಯಾಂಕ್ ಅಕೌಂಟ್ಗಳು ಚಾಲ್ತಿಯಲ್ಲಿರುವುದಿಲ್ಲ ಅಥವಾ eKYC ಆಗಿರುವುದಿಲ್ಲ ಅಥವಾ NPCI ಆಗಿರುವುದಿಲ್ಲ. ಈ ರೀತಿ ಪ್ರಾಬ್ಲಮ್ ಇದ್ದಾಗ ಮಾತ್ರ ಪೆಂಡಿಂಗ್ ಅಂತ ಉಳಿದು ವಾಪಸ್ಸಾಗಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹೋಗಿರತ್ತೆ. ನಿಮ್ಮ ಅಕೌಂಟ್ಗೆ ಬರದೆ ವಾಪಸ್ಸಾಗಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹೋಗ್ಬಿಡತ್ತೆ. ಅದಕ್ಕೆ ಅದನ್ನ ಸರಿಪಡಿಸ್ಕೊಳ್ಬೇಕಂದ್ರೆ ನೀವು ಒಂದ್ಸಾರಿ ಅಮೌಂಟ್ ಅನ್ನ ಹಾಕೋದು ತೆಗೆದು ಮಾಡಿ ಟ್ರಾನ್ಸಾಕ್ಷನ್ ಅನ್ನ ಮತ್ತೆ ರೆಡಿ ಮಾಡ್ಬೇಕು. ಮತ್ತೆ ನೀವ್ ಏನ್ ಮಾಡ್ಬೇಕು, ಒಂದು ವಾರದಲ್ಲಿ ಅಥವಾ ಒಂದು ತಿಂಗಳಲ್ಲಿ ಒಂದ್ 2 ಸಾರಿ ಮಾಡಿದ್ರು ಟ್ರಾನ್ಸಾಕ್ಷನ್ ನಡೆಯುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ನೀವು ವರ್ಷಾನುಗಟ್ಲೆ ನೀವು ಟ್ರಾನ್ಸಾಕ್ಷನ್ ಮಾಡೋದಿಲ್ಲ, ಬ್ಯಾಂಕ್ ಅಕೌಂಟ್ ಅನ್ನ ಓಪನ್ ಮಾಡಿ ಇಟ್ಟಿದ್ರೆ ಅಕೌಂಟ್ ಕ್ಲೋಸ್ ಆಗ್ಬಿಡುತ್ತೆ. ಅಕೌಂಟ್ ಅನ್ನ ರೀ ಓಪನ್ ಮಾಡ್ಬೇಕಾಗತ್ತೆ. ಆಗ ಮಾತ್ರ ನಿಮಗೆ ಹಣ ಬರ್ಲಿಕ್ಕೆ ಸಾಧ್ಯ. ಅದು ಹಿಂದಿನ ಕಂತುಗಳು ಬರ್ತಾವಿಲ್ವೋ ಗೊತ್ತಿಲ್ಲ, ಆದ್ರೆ ಮುಂದಿನ ಕಂತುಗಳು 100% ಬರುತ್ತೆ. ಆದ್ರೆ ಅದನ್ನ ನೀವು ಸರಿಪಡಿಸ್ಕೊಳ್ಬೇಕಾಗತ್ತೆ ಆ ಪ್ರಾಬ್ಲಮ್ ಅನ್ನ. ಈಗ ಬಹಳಷ್ಟು ಜನರು ಈ ರೀತಿ ಪ್ರಾಬ್ಲಮ್ ಗಳಿಗೆ ಸಿಲುಕೊಂಡಿದ್ರಿ, ಇನ್ ಮುಂದೆ ಆ ರೀತಿ ಮಾಡ್ಲಿಕ್ಕೆ ಹೋಗ್ಬೇಡಿ. ಅಕೌಂಟ್ ಗಳಲ್ಲಿ ಟ್ರಾನ್ಸಾಕ್ಷನ್ ಮಾಡಬೇಕಾಗತ್ತೆ. ಫೋನ್ ಪೇ ಮಾಡ್ಕೊಳ್ಳಿ ಅಥವಾ ಫೋನ್ ಪೇ ದಿಂದ ಟ್ರಾನ್ಸಾಕ್ಷನ್ ಮಾಡಿದ್ರು ಸಹಿತ ನಡೆಯುತ್ತೆ. ನಿಮ್ಗೆ ಬ್ಯಾಂಕಿಗೆ ಹೋಗ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಈ ರೀತಿ ನೀವು ಸೊಲ್ಯೂಷನ್ ಅನ್ನ ಪಡ್ಕೊಳ್ಬಹುದು. ಇಷ್ಟು ಅಪ್ಡೇಟ್ ಇತ್ತು ನಿಮ್ಗೆ ತಿಳಿಸ್ಕೊಂಡಿದೀನಿ. ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.